ಕೊಪ್ಪಳದಲ್ಲಿ ಮೊದಲನೇ ಬಾರಿಗೆ I P L final ಅನ್ನು ದೊಡ್ಡ ಪರದೆಯಲ್ಲಿ ವೀಕ್ಷಿಸುವ ಸಂಭ್ರಮ. ಆರ್ ಸಿ ಬಿ ಫೈನಲ್ ಪಂದ್ಯಾವಳಿಯನ್ನು ನೋಡಲು ತಾಲೂಕಾ ಕ್ರೀಡಾಂಗಣಕ್ಕೆ ಬನ್ನಿ. ದೊಡ್ಡ ಪರದೆ, ದೊಡ್ಡ ಸೌಂಡ್, ಉಚಿತ ಊಟದ ವ್ಯವಸ್ಥೆ ಸಹ ಮಾಡಲಾಗಿದೆ.
ನಮ್ಮೆಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ನಮಸ್ಕಾರ. ಎರಡು ಸಾವಿರದ ಹದಿನಾರರ ನಂತರ, ಅಂದರೆ ಎಂಟು ವರ್ಷಗಳ ನಂತರ ನಮ್ಮ ಆರ್ ಸಿ ಬಿ ಫೈನಲ್ ಪ್ರವೇಶಿಸಿದ್ದು, ನಾಳೆ ಮಂಗಳವಾರ ನಡೆಯಲಿರುವ I P L season ಹದಿನೆಂಟರ ಫೈನಲ್ ಪಂದ್ಯಾವಳಿಯ ನೇರ ಪ್ರಸಾರವನ್ನು ಬೃಹತ್ ಎಲ್ ಇ ಡಿ ಪರದೆ ಮತ್ತು ಡಿ ಜೆ ಸೌಂಡ್ ಮೂಲಕ ವೀಕ್ಷಣೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಇವತ್ತು ಫ್ಯಾನ್ಸ್ ಪಾರ್ಕ್ ತರ ಸರ್ವ ಸಿದ್ಧತೆಯನ್ನು ಮಾಡಲಾಗ್ತಿದೆ. ಹಾಗೂ ಆಗಮಿಸುವ ಸರ್ವರಿಗೂ ಕೂಡ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲರೂ ಆಗಮಿಸಿ ಬನ್ನಿ, ಸಂಭ್ರಮಿಸೋಣ. ನಮ್ಮ ಆರ್ ಸಿ ಬಿಯ ಮೊದಲ ಕಪ್ಪನ್ನ ಗೆಲ್ಲುವ ಗಳಿಗೆಯನ್ನ ಸಂಭ್ರಮಿಸೋಣ. ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ, ಜೈ ಕನ್ನಡಾಂಬೆ.
ಎರಡ್ ಸಾವಿರದ ಹದಿನಾರರ ನಂತರ ಎಂಟು ವರ್ಷದ ಬಳಿಕ ಮತ್ತೆ R C B twenty twenty I P ಎಲ್ನಲ್ಲಿ ಫೈನಲ್ಗೆ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಚಾರ. ಮೂರನೇ ತಾರೀಕು ಇವತ್ತು ನಡೀತಕ್ಕಂಥ ಪಂದ್ಯಾವಳಿ ಇಡೀ ರಾಜ್ಯದ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಂತೋಷದ ದಿನ ಅಂತೇಳಿ ನಾವು ನೀವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗ್ತದೆ. ಆ ಮ್ಯಾಚ್ ಅನ್ನ ತಾಲೂಕು ಕ್ರೀಡಾಂಗಣದಲ್ಲಿ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅವರು ಎಲ್ ಇ ಡಿ ಮತ್ತು ಡಿ ಜೆ ಮೂಲಕ ನೋಡ್ಲಿಕ್ಕೆ ಅವಕಾಶವನ್ನ ಆರ್ ಸಿ ಬಿ ಅಭಿಮಾನಿಗಳಿಗೆ ಮಾಡಿದ್ದಾರೆ. ತಾವೆಲ್ಲರೂ ಸಂತೋಷದಿಂದ ಭಾಗವಹಿಸಿ ಆ ಗೆಲುವಿಗೆ ಶ್ರಮಿಸಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ಈ ಸಲ ಕಪ್ ನಮ್ದೆ.
ಕೊಪ್ಪಳದ ಮಹಾಜನತೆಗೆ ನಮಸ್ಕಾರ. I P L ನಲ್ಲಿ ನಾಳೆ ಮಹತ್ವವಾದ ದಿ- ದಿನ ಆಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದ ತಂಡ ಆದಂತಹ ಆರ್ ಸಿ ಬಿ ಫೈನಲ್ ಬಂದಿದೆ. ಇದು ಬಹಳ ಸಂತೋಷಕರವಾದ ವಿಷಯ ನಮ್ಮ ಯುವ ಜನತೆಗೆ. ಆ ನಿಟ್ಟಿನಲ್ಲಿ ಕೊಪ್ಪಳದ ಆ, ಜನಪ್ರಿಯ ಶಾಸಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರು ಹಾಗೂ ಸಂಸದರಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಈ ಒಂದು ಯುವ ಜನತೆಯ ಒಂದು ಸಂತೋಷ ಜೊತೆಗೆ ಅವರು ಕೈಗೂಡ್ಬೇಕಂತ ಹೇಳಿ ಆ ಒಂದು ತಾಲೂಕಾ ಕ್ರೀಡಾಂಗಣದಲ್ಲಿ ಉಚಿತವಾಗಿ ದೊಡ್ಡ ಸ್ಕ್ರೀನ್ ಅಲ್ಲಿ ನಮ್ಮ ಒಂದು ಆರ್ ಸಿ ಬಿಯ ವಿಜಯೋತ್ಸವವನ್ನ ಸಂತೋಷ ಸಂತೋಷದಿಂದ ನೋಡ್ಲಿ ಅಂತೇಳಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಾಗೆ ಒಂದು ಸಂಜೆ ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಕೊಪ್ಪಳದ ಎಲ್ಲ ಯುವ ಜನತೆ ಹಾಗೂ ಸಾರ್ವಜನಿಕರು ಕರ್ನಾಟಕದ ತಂಡ ಆರ್ ಸಿ ಬಿ ವಿಜಯೋತ್ಸವ ವಿಜಯವನ್ನ ಸಾಧಿಸ್ಲಿ ಅಂತ ಹಾರೈಸಬೇಕು. ಈ ಒಂದು ಸಂಭ್ರಮಕ್ಕೆ ಕಾರಣೀಭೂತರಾದಂತಹ ಶಾಸಕರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರು ಹಾಗೂ ಸಂಸದರಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ಈ ಒಂದು ಯುವ ಜನತೆಗೆ ಒಂದು ಸಂತೋಷವನ್ನ ನೀಡಬೇಕು ಅಂತೇಳಿ ಈ ತರ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇದನ್ನೆಲ್ಲ ಯುವ ಜನತೆ ಸ್ವೀಕಾರ ಮಾಡಿ ನಮ್ಮ ಒಂದು ಆರ್ ಸಿ ಬಿ ತಂಡ ವಿಜಯವನ್ನ ಸಾಧಿಸ್ಲಿ ಅಂತ ಅವರಿಗೆ ಶುಭ ಹಾರೈಸಿ, ಈ ಒಂದು ಒತ್ತಡದ ಒಂದು ಬದುಕಿನಲ್ಲಿ ಒಂದು ಸಂತೋಷವಾದ ವಾತಾವರಣವನ್ನ ಜನತೆಗೆ ನೀಡಬೇಕು ಅಂತ ಹೇಳಿ ಈ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಹಾಗಾಗಿ ಎಲ್ಲ ಯುವ ಜನತೆ ಹಾಗೂ ಸಾರ್ವಜನಿಕರು, ಮಕ್ಕಳು ಬಂದು ಈ ಒಂದು ಸಂತೋಷನ ಅನುಭವಿಸಿ ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಆರ್ ಸಿ ಬಿ ಈ ಸಲ ಕಪ್ ಕಡ್ಡಾಯವಾಗಿ ನಮ್ದೇನೆ. ಅದಕ್ಕೆ ಸಾಕ್ಷಿ ಆಗುವಂತಹ ದಿನ ಇವತ್ತು. ನಮ್ಮ ಕೊಪ್ಪಳ ಜಿಲ್ಲೆಯ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಒಳ್ಳೆ ಆ, ಸುದ್ದಿ ಇದೆ. ಕಾರಣ ಏನು, ಈ ಮ್ಯಾಚ್ ನಡೀತಾ ಇತ್ತು, ಸಣ್ಣ ಸ್ಕ್ರೀನ್ಗಳಲ್ಲಿ ನೋಡ್ಬೇಕಲ್ಲ ಅನ್ನುವಂಥ ಬೇಜಾರನ್ನ ಕಡಿಮೆ ಮಾಡೋದಕ್ಕಾಗಿ ನಮ್ಮ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ನ ವತಿಯಿಂದ ಕೊಪ್ಪಳ ತಾಲೂಕು ಕ್ರೀಡಾಂಗಣದಲ್ಲಿ ಸುಮಾರು ಟ್ವೆಲ್ ಬೈ ಥರ್ಟಿ ಬಿಗ್ ಸ್ಕ್ರೀನ್ನಲ್ಲಿ ಅಂಡ್ ಗೂಸ್ ಬಂಪ್ಸ್ ಬರುವಂತಹ ಒಂದು ಸೌಂಡ್ ಸಿಸ್ಟಮ್ನಲ್ಲಿ ಆ ಒಂದು ಕ್ರಿಕೆಟ್ನ ರಸದೌತಣವನ್ನ ನಾವು ಇಲ್ಲಿ ತಮಗೆ ಉಣಬಡಿಸಕ್ ಬರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ನ ವತಿಯಿಂದ ಹೆಣ್ಮಕ್ಳಿಗೆಲ್ಲ ವಿಶೇಷ ಆದ್ಯತೆ ಮೇರೆಗೆ ಪ್ರತ್ಯೇಕ ಆಸನಗಳಿರ್ತವೆ, ಉಪಹಾರದ ವ್ಯವಸ್ಥೆ ಇರ್ತದೆ. ಸಾಯಂಕಾಲ ಆರು ಗಂಟೆಯಿಂದನೇ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಈ ಲೈವ್ ಮ್ಯಾಚ್ ಸ್ಟಾರ್ಟ್ ಆಗ್ಲಿದೆ. ಇದಕ್ಕೆ ಜಿಲ್ಲಾ ಆ, ಎಲ್ಲ ಹಿರಿಯ ನಾಯಕರು, ಮುಖಂಡರು ಹಾಗೂ ಆ, ಧುರೀಣರು ಮತ್ತೆ ಎಲ್ಲಾ ರೀತಿಯ ಕ್ರೀಡಾ ಆಸಕ್ತಿಗಳು ಆಸಕ್ತಿದಾರರು ಇಲ್ಲಿಗೆ ಸೇರ ಇದು ಬರ್ತಾ ಇದ್ದಾರೆ. ಎಲ್ಲರಿಗೂ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ಈ ಒಂದು ಆ, ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಇಂಥ ಒಂದು ಬೇರೆ ಜಿಲ್ಲೆಗಳಲ್ಲಿ ನಡೆಯುವಂತಹ ಒಂದು ಈ ಬಿಗ್ ಒಂದು ಇವೆಂಟ್ ಅನ್ನ ನಮ್ಮೆಲ್ಲ ನಮ್ಮ ಕೊಪ್ಪಳದಲ್ಲಿ ನಡೀತಾ ಇದೆ. ತಾವು ಬನ್ನಿ, ಈ ಕ್ರಿಕೆಟ್ ಆಸಕ್ತದಾರ ತಮ್ಮ ಮನೆ ಮಕ್ಕಳನ್ನ ಎಲ್ಲರನ್ನೂ ಕರ ಕರ್ಕೊಂಡ್ ಬನ್ನಿ ಅಂತ ಹೇಳಿ ಈ ಒಂದು ಸಂಭ್ರಮಕ್ಕೆ ಕೈ ಜೋಡಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಾಳೆ ಆರ್ ಸಿ ಬಿ ಉತ್ಸವ ನಡೆಯಲಿದೆ. ಆದ ಕಾರಣ ನಾವು ನಮ್ಮ ಕೊಪ್ಪಳ ಜಿಲ್ಲೆಯ ಶಾಸಕರಾದ ಮತ್ತು ಸಂಸದರಾದ ಇಬ್ಬರು ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಆ, ಸತತ ಆ, ಕೆ- ಎಂಟು ವರ್ಷದಿಂದ ಆರ್ ಸಿ ಬಿ ತಂಡವು ಆ, ಆ, ಈ ಈ ನಾಳೆ ಫೈನಲ್ ತಲುಪಿದೆ. ಆದ ಕಾರಣ ಎರಡ್ ಸಾವಿರದ ಹದಿನಾರರಲ್ಲಿ ದೈತ್ಯ ಆಟಗಾರರಾದ ಮತ್ತು ದಂತಕಥೆ ಬರೆದಿರುವಂಥ ಎ ಬಿ ಡಿವಿಲಿಯರ್ಸ್ ಮತ್ತು ಕ್ರಿಸ್ ಗೇಲ್ ಹಾಗೂ ನಮ್ಮ ಕನ್ನಡಿಗ ರಾಹುಲ್ ರಾ- ರಾಹುಲ್ ಕೆ ಎಲ್ ರಾಹುಲ್ ಕೂಡ ಇದ್ದರು. ಆದರೂ ಕೂಡ ನಮ್ಮ ಆರ್ ಸಿ ಬಿ ತಂಡ ಫೈನಲ್ ಸೋತಿತ್ತು. ಈ ಬಾರಿ ಆ, ರಜತ್ ಪಾಟೀದಾರ್ ಅವರ ನಾಯಕತ್ವದಿಂದ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರ ಸಾರಥ್ಯದಲ್ಲಿ ನಾಳೆ ನಡೆಯಲಿರುವ ಆರ್ ಸಿ ಬಿ ತಂಡವು ಜಯಭೇರಿಯಾಗಿ ನಮ್ಮ ತಾಲೂಕು ಕ್ರೀಡಾಂಗಣದಲ್ಲಿ ದೊಡ್ಡ ಸ್ಕ್ರೀನಿನಲ್ಲಿ ನಮಗೆ ತೋರಿಸಲು ಶಾಸಕರಾದ ರಾಘವೇಂದ್ರ ಇಟ್ನಾಳ್ ಅವರು ಮತ್ತೆ ಸಂಸದರಾದ ರಾಜಣ್ಣ ಅವರು ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಎಲ್ಲ ದೊಡ್ಡ ಸ್ಕ್ರೀನಲ್ಲಿ ತೋರಿಸ್ತಿದ್ದಾರೆ. ಮತ್ತು ಮ್, ಯುವಜನ ಕ್ರೀಡಾ ಇಲಾಖೆ ವತಿಯಿಂದ ಅವರು ಕೂಡ ಆ, ವಿ- ವಿಠಲ್ ರಾವ್ ಸರ್ ಬಂದು ಕೂಡ ಅವರು ಕೂಡ ನಮಗೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ನಾವು ಒಂದು ಈ ಖುಷಿಯ ಕ್ಷಣವನ್ನು ನಾಳೆ ವೀಕ್ಷಣೆ ಮಾಡಿ ಕ್ರಿಕೆಟ್ ಹಬ್ಬ, I P ಎಲ್ಲಿನ ಭಾರತ ದೇಶದ ಒಂದು ಹಬ್ಬವನ್ನು ನಾವು ಕೊಪ್ಪಳ ಜಿಲ್ಲೆಯ ತಾಲೂಕು ಕ್ರೀಡಾಂಗಣದಲ್ಲಿ ಆಚರಿಸುತ್ತೇವೆ. ಧನ್ಯವಾದಗಳು.
ಎಲ್ಲ ಕರ್ನಾಟಕದ ಕ್ರೀಡಾಪಟುಗಳಿಗೆ ಹಾಗೂ ಕ್ರೀಡಾಭಿಮಾನಿಗಳಿಗೆ ಸ- I P L season ಏನು ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಇಂಡಿಯಾದಲ್ಲಿ, ಎರಡನೇ ಸೀಸನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಫೈನಲ್ಗೆ ಬಂದಿತ್ತು, ಅವಾಗ ಸಹ ಸೋತಿದೆ. ಆಮೇಲೆ ಎರಡು ಸಾವಿರ ಹನ್ನೊಂದರಲ್ಲಿ ಬಂದಿತ್ತು, ಅವಾಗೂ ಸಹ ಸೋತಿದೆ. ಈಗ ಎರಡು ಸಾವಿರ ಮತ್ತೆ ಅದಾದ ನಂತರ ಎರಡು ಸಾವಿರ ಹದಿನಾರರಲ್ಲಿ ಸಹ ಫೈನಲ್ಗೆ ಬಂದಿತ್ತು, ಅವಾಗ ಸಹ ಸೋತಿದೆ. ಈ ಸಾರಿ ನೂರಕ್ಕೂ ನೂರು ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಆರ್ ಸಿ ಬಿ ಈ ಸಾರಿ ಫೈನಲ್ ಹೊಡೆದೇ ಹೊಡೆಯುತ್ತೆ. ಹಾಗಾಗಿ ನಾವು ಈಗ ನಮ್ಮ ತಾಲೂಕು ಕ್ರೀಡಾಂಗಣದಲ್ಲಿ ವ್ಯವಸ್ಥೆ ಸಹ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದೇವೆ. ನಾವು ಪಂದ್ಯ ಎಲ್ಲರೂ ಸಹ ಇಲ್ಲೇ ವೀಕ್ಷಣೆ ಮಾಡಬೇಕಂತ ಎಲ್ಲ ಕ್ರೀಡಾಪಟುಗಳು ಮನವಿ ಮಾಡ್ತೇವೆ. ಇಲ್ಲೇ ಬಂದು ನೋಡಿ. ನಮ್ಮ ರಾಜಣ್ಣ ಅವರು, ರಾಘಣ್ಣ ಅವರು ಸಹ ಇಲ್ಲಿ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅವರಿಗೆ ಎಲ್ಲ ಕ್ರೀಡಾಪಟುಗಳಿಂದ ತುಂಬ ಧನ್ಯವಾದಗಳು. ಹಾಗೂ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಕ್ರೀಡಾಪಟುಗಳು ನಾಳೆ ದಿವಸ ಎಲ್ಲರೂ ಸೇರಬೇಕಾಗಿ ವಿನಂತಿ. ಕಪ್ಪು ಈ ಸಾರಿ ಕಪ್ಪು ಜೈ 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 ಕಪ್ಪು ಈ ಸಾರಿ ಕಪ್ಪು.
ನಮಸ್ಕಾರ ವೀಕ್ಷಕರೇ, ನಾಳೆ ದಿವಸ ಮಂಗಳವಾರ ಸಾಯಂಕಾಲದಿಂದ ಇದೇ ತಾಲೂಕಾ ಸ್ಟೇಡಿಯಂನಲ್ಲಿ ಏನು ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ರಸದೌತಣ ಕೊಡುವಂತಹ ಒಂದು ಕಾರ್ಯಕ್ರಮ. ಆರ್ ಸಿ ಬಿ ಮತ್ತೊಮ್ಮೆ ಫೈನಲಿಗೆ ಬಂದಿದೆ. ಈ ಸರಿ ಕಪ್ಪು ನಮ್ಮದೇ ಅನ್ನುವಂಥ ಮಾತನ್ನ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಅವಕಾಶದಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸುವಂತ ಒಂದು ಅವಕಾಶವನ್ನ ಮಾನ್ಯ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು, ಮಾನ್ಯ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರು ಸೇರಿ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ಬರುವಂತ ಎಲ್ಲ ಆ, ಪ್ರೇಕ್ಷಕರಿಗೆ ಆ, ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಒಳ್ಳೆ ಆಸನವನ್ನ ಇಲ್ಲಿ ಹಾಕಿಸಲಾಗ್ತಾ ಇದೆ. ಸುಮಾರು ಎಂಟತ್ತು ಸಾವಿರ ಜನರ ಸಮ್ಮುಖದಲ್ಲಿ ಕುತ್ಕೊಂಡು ಈ ಆರ್ ಸಿ ಬಿ ಗೆಲುವನ್ನ ವೀಕ್ಷಿಸುವಂತ ಒಂದು ಅವಕಾಶ. ಇಂಥ ಅವಕಾಶವನ್ನ ತಪ್ಪಿಸಿಕೊಳ್ಳದೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವಿನಂತಿಸಲಾಗಿದೆ. ಮಂಗಳವಾರ ಸಂಜೆ ಆರು ಗಂಟೆಯಿಂದ ತಾಲೂಕಾ ಕ್ರೀಡಾಂಗಣ.